ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನವಾಯ್ತಲ್ವಾ? ಇವತ್ತೊಂದು ಕವನ ವಾಚನ ಮಾಡುತ್ತೇನೆ. ಪ್ರಾಕೃತಿಕ ಸಂಪತ್ತನ್ನು ಉಳಿಸಿ ಬೆಳೆಸುವ ಹೊಣೆ ಪ್ರತಿಯೊಬ್ಬ ಮಾನವನ ಕರ್ತವ್ಯವಾಗಿದೆ. ಇದರ ಬಗ್ಗೆ ಒಂದು ಸ್ವರಚಿತ ಕವನ. ಶೀರ್ಷಿಕೆ ಹೊಣೆ ಹೊತ್ತುಕೋ. ಶೀರ್ಷಿಕೆ ಇನ್ನೊಮ್ಮೆ, ಹೊಣೆ ಹೊತ್ತುಕೋ. ಚೆಲುವಿನ ವಸುಂಧರೆಯ ಮಡಿಲು ನೈಸರ್ಗಿಕ ಸಂಪನ್ಮೂಲಗಳ ಕಡಲು. ಚೆಲುವಿನ ವಸುಂಧರೆಯ ಮಡಿಲು ನೈಸರ್ಗಿಕ ಸಂಪನ್ಮೂಲಗಳ ಕಡಲು. ಹಾಳು ಮಾಡದೆ ಸದ್ಬಳಕೆಯ ಮಾಡಿ ರಕ್ಷಿಸುವಂಥ ಹೊಣೆ ಹೊತ್ತುಕೋ. ಹಾಳು ಮಾಡದೆ ಸದ್ಬಳಕೆಯ ಮಾಡಿ ರಕ್ಷಿಸುವಂಥ ಹೊಣೆ ಹೊತ್ತುಕೋ. ಅತಿವೃಷ್ಟಿ ಅನಾವೃಷ್ಟಿ ಆಗದಂತೆ ಗಿಡಗಳ ಬೆಳೆಸುವ ಪಾಠವ ಮಾಡಿ. ಅತಿವೃಷ್ಟಿ ಅನಾವೃಷ್ಟಿ ಆಗದಂತೆ ಗಿಡಗಳ ಬೆಳೆಸುವ ಪಾಠವ ಮಾಡಿ. ನಿಸರ್ಗದ ಸಂಪತ್ತೆಂದು ನಶಿಸದಂತೆ ಕಾಪಾಡುವ ಹೊಣೆ ಹೊತ್ತುಕೋ. ನಿಸರ್ಗದ ಸಂಪತ್ತೆಂದು ನಶಿಸದಂತೆ ಕಾಪಾಡುವ ಹೊಣೆ ಹೊತ್ತುಕೋ. ಸಮಾಜದ ಜನರಿಗೆ ಅವಶ್ಯಕವಾದ ಜಲ ವಿದ್ಯುತ್ತನ್ನು ಮಿತವಾಗಿ ಬಳಸಿ. ಸಮಾಜದ ಜನರಿಗೆ ಅಗತ್ಯವಾದ ಜಲ ವಿದ್ಯುತ್ತನ್ನು ಮಿತವಾಗಿ ಬಳಸಿ ಕ್ಷಾಮ ಬರದಂತೆ ಕಾಪಾಡುವುದನ್ನು ತಿಳಿಸಿ ಹೇಳುವ ಹೊಣೆ ಹೊತ್ತುಕೋ. ಕ್ಷಾಮ ಬರದಂತೆ ಕಾಪಾಡುವುದನ್ನು ತಿಳಿಸಿ ಹೇಳುವ ಹೊಣೆ ಹೊತ್ತುಕೋ. ಧನ್ಯವಾದಗಳು.